ಗಂಜಿಗುಂಟೆ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರಿಂದ ಕಾಮಗಾರಿಗೆ ಚಾಲನೆ. ಶಿಡ್ಲಘಟ್ಟ ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಶಕಗಳಿಂದ ವಿದ್ಯಾರ್ಥಿಗಳು ಎದುರಿಸುತ್ತಿದ್ದ ಮೂಲಭೂತ ಸೌಕರ್ಯದ ಕೊರತೆಗೆ ಕೊನೆಗೂ ಪರಿಹಾರ ದೊರಕಿದೆ. ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿಯವರು ತಮ್ಮ ಮೀನಾಕ್ಷಿ ಫೌಂಡೇಶನ್ ಹಾಗೂ ಪ್ರತಿಷ್ಠಿತ ಎಜಿಎಕ್ಸ್ ಕಂಪನಿಯ ಸಹಯೋಗದಲ್ಲಿ ಶಾಲೆಯಲ್ಲಿ ಸುಸಜ್ಜಿತ ಶೌಚಾಲಯ ಕಟ್ಟಡ ನಿರ್ಮಾಣಕ್ಕೆ ಶನಿವಾರ ಗುದ್ದಲಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಅಧಿಕೃತ ಚಾಲನೆ ನೀಡಿದರು. ಕಳೆದ ಆಗಸ್ಟ್ ಹದಿನೈದರಂದು ನಡೆದ ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ನರಸಿಂಹಮೂರ್ತಿಯವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿತ್ತು. ಈ ವೇಳೆ ಶಾಲೆಯಲ್ಲಿ ಶೌಚಾಲಯದ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿನಿಯರು ಅನುಭವಿಸುತ್ತಿದ್ದ ತೀವ್ರ ಸಮಸ್ಯೆಯನ್ನ ಅವರ ಗಮನಕ್ಕೆ ತರಲಾಗಿತ್ತು. ಹೆಣ್ಣು ಮಕ್ಕಳ ಸಂಕಷ್ಟಕ್ಕೆ ಮರುಗಿದ ನರಸಿಂಹಮೂರ್ತಿಯವರು ಅಂದೇ ಶೌಚಾಲಯ ನಿರ್ಮಾಣದ ಭರವಸೆ ನೀಡಿದ್ದು, ಇದೀಗ ತಮ್ಮ ಮಾತಿನಂತೆ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಈ ಸಮಾಜಮುಖಿ ಕಾರ್ಯಕ್ಕೆ ಎಜಿಎಕ್ಸ್ ಕಂಪನಿಯು ಕೈಜೋಡಿಸಿರುವುದು ವಿಶೇಷವಾಗಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಜಿಎಕ್ಸ್ ಕಂಪನಿಯ ಮುಖ್ಯ ತಾಂತ್ರಿಕ ಅಧಿಕಾರಿ ಕೃಷ್ಣ ಅವರು ಶಾಲೆಯ ಅಭಿವೃದ್ಧಿಗೆ ಅಗತ್ಯವಿರುವ ತಾಂತ್ರಿಕ ಹಾಗೂ ನೆರವು ನೀಡುವುದಾಗಿ ಭರವಸೆ ನೀಡಿದರು.
ಇಲ್ಲಿ ಆಗಸ್ಟ್ ಫಿಫ್ಟೀನ್ತ್ಗೆ ಸರ್ ಇನ್ವೈಟ್ ಮಾಡಿದರು. ಇವ್ರ ಸ್ಕೂಲು ನ ಸಮಸ್ಯೆಗಳು ಸ್ವಲ್ಪ ಇದೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆವಾಗ ಬಂದಿದ್ವಿ. ಇಲ್ಲಿ ವಾಶ್ರೂಮ್ಗಳಿಲ್ಲ, ಹೆಣ್ಮಕ್ಳು ತುಂಬ ಕಷ್ಟಪಡ್ತಾರೆ ವಾಶ್ರೂಮ್ಸ್ಗೆಲ್ಲ ಹೋಗ್ಲಿಕ್ಕೆ ಅಂತ ಹೇಳಿದ್ರು. ಆವಾಗ ನಾವು ಒಂದು ಭರವಸೆಯನ್ನು ಕೊಟ್ಟಿದ್ವಿ. ಇಲ್ಲಿ ನಾವು ಬಂದು ವಾಶ್ರೂಮ್ಸ್ ನಮ್ಮ ಕಂಪನಿ ಕಡೆಯಿಂದ ಮತ್ತು ನಮ್ಮ ಜೊತೆಯಲ್ಲಿ ಇರುವಂತಹ ಆ, ಒಂದು ಎ ಜಿ ಎಕ್ಸ್ ಅನ್ನೋ ಕಂಪನಿ ನಮ್ಮ ಜೊತೆಯಲ್ಲಿ ಆ, ಬಂದು ಈ ವಾಶ್ರೂಮ್ಸ್ಗೆ ಆಗುವಂಥ ಖರ್ಚು ವೆಚ್ಚಗಳನ್ನ ನಾವು ಆ, ಇಬ್ಬರು ಭರಿಸ್ತೀವಿ ಅಂತ ಹೇಳ್ಬಿಟ್ಟು ಈಗ A G X C T O Chief Technical Officer Mister Krishna sir ಬಂದಿದ್ದಾರೆ. ಓಕೆ, ನಮ್ಮ ಜೊತೆಯಲ್ಲಿ. ಅದ್ರ ಜೊತೆಗೂ ಇನ್ನೂ ಬೇಜಾನ್ ಅಂದರೆ ಇನ್ನೂ ಕೆಲವೊಂದು ಸ್ಕೂಲ್ಗಳಲ್ಲೆಲ್ಲ ನಾವು ಆ, ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾ ಇದ್ದೀವಿ. ಇದನ್ನು ಫಸ್ಟ್ ಮುಗಿಸ್ಕೊಂಡು ಅಲ್ಲಿಗೆ ಬರೋಣ ಅಂತ ಇದ್ದೀವಿ. ಈಗ ಅವರು ಮೇಯ್ನು ನಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡಿದ್ರು ಈ ಥರ. ಆ, ಬನ್ನಿ ಸರ್, ತುಂಬ ಹಿರಿಯರು ಈ ಗ್ರಾಮ.
ಇವ್ರಿಗೆ ಅವ್ರ ಅಪ್ಪನ ಕಾಲದಿಂದನೂ ಈ ಸ್ಕೂಲ್ಗೆ ತುಂಬಾ ಕೊಡುಗೆ ಕೊಟ್ಟಿದ್ದಾರೆ ಸರ್.
ಹಾಂ, ಅದಕ್ಕೆ ಇಲ್ಲಿ ವಾಶ್ರೂಮ್ಸ್ಗೆ ತುಂಬ ಸಮಸ್ಯೆ ಇದೆ ಅಂತ ಹೇಳಿದ್ರು.
ಈ ಗಂಜಿ.
ಇದನ್ನು ಫಸ್ಟು ನಾವು ಬಗೆಹರಿಸ್ಬೇಕು ಅಂತ ಆ, ಇಲ್ಲಿ ಈಗ ಗುದ್ಲಿ ಪೂಜೆ ಮಾಡಿದ್ದೀವಿ. ಅದಕ್ಕೆ ಸಹಕಾರವಾಗಿ ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಹೆಣ್ಣು ಮಕ್ಕಳ ಕಷ್ಟ ಅವ್ರಿಗೂ ಅರ್ಥ ಆಗುತ್ತೆ. ಅವರು ತುಂಬಾ ನಮಗೆ ಇನ್ಸ್ಪಿರೇಷನ್ ಆಗಿ, ಇಲ್ಲ ಫಸ್ಟ್ ಇದನ್ನು ಮಾಡಬೇಕು ಅಂತ ಅವರು ನಮಗೆ ಜೊತೆಯಲ್ಲಿ ಬಂದಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ಶೌಚಾಲಯದ ಸಮಸ್ಯೆ ಇತ್ತು.
ನರೇಗಾಯಿಂದ ಈಗಾಗಲೇ ಬಿಡುಗಡೆ ಆಗಿದ್ದರೂ ಸಹ ಕಾಮಗಾರಿ ವಿಳಂಬಗೊಂಡಿತ್ತು. ನಮ್ಮ ಮೂರ್ತಿ ಸರ್ ಅವ್ರನ್ನ ನಾವು ಈ ರೀತಿ ಆಗಸ್ಟ್ ಫಿಫ್ಟೀನ್ತ್ಗೆ ಆಗಮಿಸಿದಾಗ ಅವರು ಇಲ್ಲಿ ಬಂದು ಇಲ್ಲಿನ ಸಮಸ್ಯೆಗಳನ್ನು ಆಲಿಸಿ ನನ್ನ ಕೈಲಾದ ಸಹಾಯ ನಾನು ಮಾಡ್ತೀನಿ ಅಂತ ಆಶ್ವಾಸನೆ ಕೊಟ್ಟರು. ಅದರಂತೆ ಇವತ್ತು ಆಶ್ವಾಸನೆ ಈಡೇರಿಸಿದ್ದಾರೆ. ನಮ್ಮ ಸರ್ಕಾರಿ ಮಕ್ಕಳಿಗೆ ಈ ಶೌಚಾಲಯದ ಸಮಸ್ಯೆ ಇವತ್ತಿಗೆ ಕೊನೆಗೊಳ್ಳುತ್ತೆ ಅಂತ ಆಶಿಸ್ತಾ, ನರೇಗಾ ಕಾಮಗಾರಿ ಕುಂಠಿತಗೊಂಡಿರೋದ್ರಿಂದ ತುರ್ತಾಗಿ ಮಕ್ಕಳಿಗೆ ಸೌಲಭ್ಯ ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕಾಗಿ ನಾವು ಅವರಲ್ಲಿ ವಿನಂತಿ ಮಾಡಿಕೊಂಡಾಗ ನಮ್ಮ ಸಮಸ್ಯೆಗೆ ಅವರು ಸ್ಪಂದಿಸಿ ಇವತ್ತಿನ ದಿವಸ ನಮಗೆ ಶೌಚಾಲಯ ನಿರ್ಮಾಣಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಶಾಲಾ ಎಲ್ಲ ಶಿಕ್ಷಕರ ಪರವಾಗಿ, ಮಕ್ಕಳ ಪರವಾಗಿ ಹೃದಯಪೂರ್ವಕ ವಂದನೆಗಳನ್ನು ಅರ್ಪಿಸ್ತೇನೆ.
ಇಲ್ಲ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಇಷ್ಟೊಂದು ಸ್ಟ್ರೆಂತ್ ಇರಬೇಕಾದ್ರೆ ಇಲ್ಲಿ ಇಲ್ಲ ಅಂದರೆ ನನಗೆ ನಂಬೋಕ್ಕಾಗ್ತಾ ಇಲ್ಲ. ಅದರಿಂದ ಅವ್ರ ಪ್ರಾಬ್ಲಮ್ ಗೊತ್ತಾಯಿತು ನಮಗೆ. ಅದಕ್ಕೆ ಅದಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಮಾಡೋಣ ಫಸ್ಟು. ಯಾಕಂದರೆ ಈ ಥರ ಇನ್ನೂ ಎಲ್ಲೆಲ್ಲಿ ಇದೆಯೋ ನಮಗೂ ಗೊತ್ತಿಲ್ಲ. ನಾವು ನೋಡ್ತಾ ಇದ್ದೀವಿ. ಇದಾದಮೇಲೆ ಮತ್ತೆ ಯಾವ ಥರ ಈ ಥರ ಪ್ರಾಬ್ಲಮ್ ಇದೆ ಅಲ್ಲಿ ಮಾಡಬೇಕು ಅಂತ ಫಸ್ಟ್ ಇದು ಕಂಪ್ಲೀಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಮತ್ತು ಇದು ಕಟ್ಟೋದು ಮೇನ್ ಅಲ್ಲ, ಅದನ್ನ ಸ್ವಚ್ಛತೆ ಕಾಪಾಡ್ಕೊಂಡು ಹೋಗೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಅದರಿಂದ ಮತ್ತೆ ಬೇರೆ ಕಾಯಿಲೆಗಳು ಎಲ್ಲ ಇದಾಗಬಾರ್ದು. ಆದರೂ ಮಕ್ಕಳಿಗೆ ಹೊಣೆ, ಅದು ನೀಟಾಗಿ ಇಟ್ಕೋಬೇಕು ಅಂತ ಹೇಳ್ತೀನಿ ಅಷ್ಟೆ.